ನಿಮಗೇನಾದರೂ ಆಲೂಗಡ್ಡೆ ಇಷ್ಟ ಆಗಿದ್ರೆ, ಅದರಲ್ಲೂ ನೀವು ಹೆಲ್ತ್ ಕಾನ್ಷಿಯಸ್ ಅಂತ ಅನ್ಸಿದ್ರೆ ಈ ಸ್ನ್ಯಾಕು ನಿಮಗೆ. ಫ್ರೆಂಚ್ ಫ್ರೈಸ್ ತಿನ್ನಬೇಕು, ವಿಡ್ಜಸ್ ತಿನ್ನಬೇಕು ಅಂತ ಕ್ರೇವಿಂಗ್ ಆಗ್ತಾ ಇದ್ದರೆ ತುಂಬ ಕಡಿಮೆ ಆಯಿಲಲ್ಲಿ ಮಾಡ್ಬೋದಂಥ ಆಲೂ ಸ್ನ್ಯಾಕು ಇದು. ಬರೀ ಒಂದೇ ಒಂದು ಸ್ಪೂನ್ ಎಣ್ಣೆ ಬಳಸ್ಕೊಂಡು ಈ ಸ್ನ್ಯಾಕ್ನ ಮಾಡ್ತಾ ಇದ್ದೀನಿ. ಮೊದಲು ಆಲೂಗೆಡ್ಡೆ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸ್ಗಳನ್ನ ಮಾಡಿಕೊಂಡೆ. ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡೋದ್ರಿಂದ ಈವನ್ ಆಗಿ ಬೇಯುತ್ತೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪು, ಅದಾದ ಮೇಲೆ ಸ್ವಲ್ಪ ಖಾರದ ಪುಡಿ ಉದುರಿಸ್ಕೊಂಡು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಆಮೇಲೆ ಒಂದೇ ಸ್ಪೂನ್ ಆಗೋಷ್ಟು ಎಣ್ಣೆ. ಅದೆಲ್ಲನೂ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನು ಏರ್ ಫ್ರೈಯರಲ್ಲಿ ಇಡ್ತಾ ಇದ್ದೀನಿ. ಏರ್ ಫ್ರೈಯರ್ನ ನಾನು ಮೊದಲೇ ಪ್ರೀ ಹೀಟ್ ಮಾಡ್ಕೊಂಡಿದ್ದೆ ಒನ್ ಸೆವೆಂಟಿ ಫೈವ್ ಡಿಗ್ರಿಲಿ ಟೆನ್ ಮಿನಿಟ್ಸ್. ಅದಾದಮೇಲೆ ಇದನ್ನು ಏರ್ ಫ್ರೈಯರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಈವನ್ ಆಗಿ ಸ್ಪ್ರೆಡ್ ಮಾಡಿ ಏರ್ ಫ್ರೈಯರ್ನ ಕ್ಲೋಸ್ ಮಾಡಿದೆ. ಆ್ಯಂಡ್ ಇದನ್ನು twenty minutes one seventy five ಡಿಗ್ರಿಯಲ್ಲಿ ಕುಕ್ ಮಾಡಿದೆ. ಸೊ ಇದಾದ ಮೇಲೆ ಅವಾಗ ಅವಾಗ ಅದನ್ನು ತೆಗೆದು ಟಾಸ್ ಮಾಡಬೇಕು, ಯಾಕಂದರೆ ಎಲ್ಲ ಕಡೆ ಬೇಯಬೇಕಲ್ವಾ. ಸೊ ಹಾಗಾಗಿ ಮತ್ತೆ ತಿರುಗಿಸಿ ಹಾಕಬೇಕು. ಸೊ ಎಲ್ಲ ಆದಮೇಲೆ ಕೊನೆಯಲ್ಲಿ ಕ್ರಿಸ್ಪಿ ಆಗಿರೋ ಟೇಸ್ಟಿ ಆಗಿರೋ ಆಲೂ ಸ್ನ್ಯಾಕ್ ರೆಡಿ ಆಗಿತ್ತು. ಇದನ್ನು ನೀವು ಸಂಜೆ ಸ್ನ್ಯಾಕ್ ಜೊತೆ ತಿನ್ಬೋದು, ಆಯಿಲ್ ಇಲ್ದಿರ ಗಿಲ್ಟ್ ಫ್ರೀ ಆಗಿ ತಿನ್ಬೋದಂಥ ಸ್ನ್ಯಾಕು. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಆ್ಯಂಡ್ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಇದನ್ನು ನೀವು ಯಾವುದೇ ಬೇಜಾರಿಲ್ಲದೆ ನಿಮ್ಮ ಮನೆ ಮಕ್ಕಳಿಗೆ ಕೊಡ್ಬೋದು. ಅವ್ರೇನಾದರೂ ಫ್ರೆಂಚ್ ಫ್ರೈಸ್ ಅಂತ ಹಠ ಮಾಡ್ತಾ ಇದ್ದಾಗ ಇದನ್ನು ನೀವು ಮಾಡಿಕೊಟ್ರೆ ನಿಮ್ಮ ರುಚಿಗೆ ಅನುಗುಣವಾಗಿ ಅವರಂತೂ ಇಷ್ಟಪಟ್ಟು ತಿಂತಾರೆ. ಇದೇ ಥರದ ಇನ್ನಷ್ಟು ವಿಡಿಯೋಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.